ಎಷ್ಟು ಬೆಲೆ ಬಾಳೋದು, ಎಷ್ಟು ಎಕರೆ ಇತ್ತು, ಎಷ್ಟು ನಿಂತ್ಕೋಬೋದು ಅಂತೆಲ್ಲ ಕೇಳ್ತಾರೆ. ಯಾಕೆ ನಿಮ್ಮ ಮಾಡ್ತಾರೆ ಮತ್ತೆ ನಿಮ್ಗೆ ಯಾಕೆ ಮಾಡಲ್ಲ? ನಿಮ್ಮ ನಿಮ್ಮ ತಾಲೂಕಿದ್ದು ನೀವೇ ಕಂಡಕ್ಟ್ ಮಾಡ್ಬೋದಲ್ಲ. ನಾನು ಅಲ್ಲಿ ಪ್ರಚಾರ ಮಾಡೋದ್ರಿಂದ ಜಾಸ್ತಿ ಹೋಗ್ಬೇಕು ರೇಟಿಗೆ ಅಂದರೆ ನಾವು ಕೆಲಸ ಮಾಡಬೇಕು. ಕೆಲಸ ಮಾಡಬೇಕು ಅಂದರೆ ಯಾರು ಒಬ್ರ ಕೈಲಾಗ್ದ ಇಲ್ಲಿ ನಿಮ್ಮ ತಾಲೂಕಲ್ಲಿ ಯಾರು ಒಂದು ಎಂಟು ಜನ ನಿಂತ್ಕೊಂಡು ಹೋರಾಡ ಅಂತ ಆಗ್ಬೇಕು. ಹಾಗಾದರೆ ಒಳ್ಳೆ ರೈಟ್ ಗೊತ್ತಿದೆ. ತೊಂಬತ್ತೈದು ಎಕರೆಗೂ ಹೆಚ್ಚು ಜಮೀನಿದೆ ನಿಮ್ಮ ತಾಲೂಕಲ್ಲೇ. ತೊಂಬತ್ತೈದು ಎಕರೆ ಅಷ್ಟು ತೋಟ, ಪಂಪ್ಸೆಟ್ಟು ಇದೆಲ್ಲ ಸೇರಿ ತೊಂಬತ್ತೈದು ಎಕರೆಗೂ ಹೆಚ್ಚು ಜಮೀನಿದೆ. ಇದು ನಾವು ಕಮ್ಮಿ ಅಂತಂದ್ರೂ ಯಾರಿದ್ದಾರೆ ಬೇರೆ ಬೇರೆ ಇರ್ತಾರೆ ಅಲ್ಲಿ. ಅದನ್ನ ನಾವು ವಶಪಡಿಸ್ಕೋಬೇಕು, ನಾವು ಮಾಡ್ಕೋಬೇಕು ಅಂತಂದರೆ ನಾವೆಲ್ಲ ಫಸ್ಟು ಬಿಗಿ ಆಗ್ಬೇಕು. ಬಿಗಿ ಆಗಿಲ್ಲ ಅಂತಂದರೆ ಸಮಸ್ಯೆ ಆಗುತ್ತೆ. ಇದೇ ನೋವಿನಲ್ಲಿ ಎಷ್ಟೋ ಜನ ಊರು ಬಿಟ್ಟಿದ್ದೀರಿ, ಎಲ್ಲ ಬೆಂಗಳೂರು, ಮೈಸೂರು, ಬೇರೆ ಬೇರೆ ಕಡೆ ಹೋಗಿ ಕೆಲಸ ಸೇರ್ಕೊಂಡಾರೆ ಪಾಪ. ಅಂದರೆ ಈ ಪರಿಸ್ಥಿತಿ ನಿರ್ಮಾಣ ಆದ್ದು ಯಾಕೆ? ನಾವು ಆವಾಗ ಮಾಡಿದಂಥ ಹೂಡಿಕೆ ಹಣ ಮಾಡಿಸ್ತಿದ್ರಿಂದ. ಆ ಹೂಡಿಕೆ ತಕ್ಕಾಗಿ ಇಲ್ಲಿ ನಿಮ್ಮ ತಾಲೂಕಲ್ಲಿ ಜಮೀನು ಕೂಡ ಇದೆ. ಆ ಜಮೀನನ್ನು ನಾವು ನೋಡ್ಕೋಬೇಕು. ಜಮೀನನ್ನು ಒಳ್ಳೆ ಬೆಲೆಗೆ ಹೋಗಂಗೆ ಮಾಡಿದ್ರೆ ಆ ದುಡ್ಡು ಠೇವಣಿದಾರರಿಗೆ ಸಿಗುತ್ತೆ. ಈಗಾಗಲೇ ದೊಡ್ಡ ಕೌಲಂದದು ಏನು ಐದು ಎಕರೆ ತೆಂಗಿನ ತೋಟ ಮತ್ತು ಹುಳ್ಳಳ್ಳಿ ಮಾದಾಪುರದ್ದು ಒಂಬತ್ತು ಎಕರೆ ಮೂವತ್ತೇಳು ಕುಂಟೆ, ಇದೆರಡೂ ಕೂಡ ಕೇವಲ ಬರೀ ಆರು ಮುಕ್ಕಾಲು ಕೋಟಿಗೆ ನಿಗದಿ ಮಾಡಿದ್ದಾರೆ. ಯಾಕೆ ಅವರು ಈಗ ಮೊನ್ನೆ ಹೋಗಿ ನಾವು ಚರ್ಚೆ ಮಾಡೋದು ಕೇಳ್ತಾರೆ, ನಿಮ್ಮಲ್ಲಿ ಸರಿಯಾಗಿ ಕೊಡೋಂಥವ್ರು ಅಧಿಕಾರಿಗಳು, ಅದೇ ಅಧಿಕಾರಿ ವರ್ಗದವರು ನಮಗೆ ದಾಖಲೆ ಸರಿಯಾಗಿ ಕೊಡ್ತಾ ಇಲ್ಲ, ಚಿತ್ರಾನ್ನಕ್ಕೆ ಕಾಸಿಲ್ಲ, ಜೆರಾಕ್ಸ್ ಮಾಡ್ಸೋಕೆ ದುಡ್ಡು ಇಲ್ಲ, ಹದಿನೈದು ಲಕ್ಷ ಬರುತ್ತಲ್ಲ, ಹದಿನೈದು ಲಕ್ಷಕ್ಕೂ ಪುನಃ ಇವ್ರ ಕೈ ಕೊಟ್ಟಿಲ್ಲ ಅದನ್ನ. ಹದಿನೈದು ಲಕ್ಷ ಇಲ್ಲೇ ಕಟ್ಟಪ್ಪ, ಪುನಃ ತಿರಿಯಾಕಪ್ಪ, ಐದು ವರ್ಷಕ್ಕೆ ಪುನಃ ಡಬಲ್ ಕೊಡ್ತೀನಿ ಅಂತ ಪುನಃ ಅಲ್ಲೇ ಅದು ದುಡ್ಡು. ಅಂದರೆ ಯಾವ ಮಟ್ಟಕ್ಕೆ ಅವ್ನ ಕೈಗೆ ಒಂದು ರೂಪಾಯಿನೂ ಕೊಟ್ಟಿಲ್ಲ, ಎಂಥ ಮಟ್ಟಕ್ಕೆ ಮೋಸ ಮಾಡೋರು ಚಿಟ್ಪಂಡವರು ಅಂತ ಇದು ಯೋಚನೆ ಮಾಡಿ. ಒಂದು ರೂಪಾಯಿ ಕೈ ಸಿಕ್ಕಿಲ್ಲ ಪಾಪ. ಈಗ ಅವ್ನಿಗೆ ಅವರಪ್ಪ ಮಕ್ಕಳು ಜಗಳ, ಅವರಪ್ಪ ಸಾಯೋದೊಂದು ಬಾಕಿ. ಆ ಮಟ್ಟಕ್ಕೆ ಆಗೋಣ ನನ್ನ ಮಾತು ಕೇಳೋದಂತ ನನ್ನ ಮಗ ಈಗ ಮಾಡ್ದಲ್ಲ, ಮನೆ ಜಮೀನೆಲ್ಲ ಮಾರ್ಬಿಟ್ಟು ಹೋಗಿ ಕಟ್ಟಿದ್ನಲ್ಲ, ಯಾರು ಆಸೆ ಹದಿನೈದು ಲಕ್ಷ ದುಡ್ಡು ಬತ್ತಲ್ಲ ಅಂತ. ಆ ದುಡ್ಡು ಯಾರು ಕೈ ಕೊಟ್ಟಿದ್ದಾರಪ್ಪ, ಅವನು ಇಲ್ವಲ್ಲ. ನಿಮಗೆ ಗೊತ್ತಿರಲಿ, ಈಗಲೂ ಮೋಸ ಮಾಡೋರವ್ರೆ. ಈಗಲೂ ಮೈಸೂರಿನಲ್ಲಿ ಎಷ್ಟೋ ಜನ ಆನ್ಲೈನಲ್ಲಿ ನಿಮಗೆ ಒಂದು ಲಕ್ಷ ಕಟ್ಟಿದ್ರೆ ನಿಮಗೆ ತಿಂಗಳ ತಿಂಗಳು ಹತ್ತು ಸಾವಿರ ಕೊಡ್ತೀವಿ, ಎಂಟು ತಿಂಗಳು ಕೊಡ್ತೀವಿ, ಹನ್ನೆರಡು ತಿಂಗಳು ಕೊಡ್ತೀವಿ ಅಂತಾರೆ. ಆ ಮುಣ್ಣ ಮಕ್ಕಳು ಆದ್ರೆ ಎಂಥ ಮೋಸ ಮಾಡೋರು ಅವ್ರೆ. ನೀವೆಲ್ಲ ಜಾಗೃತರಾಗಬೇಕು. ಇದೆಲ್ಲ ಜಾಗೃತಿ ಮೂಡ್ಸೋಕ್ಕೆ ನಾವು ಮಾಡ್ತಿರೋ ಕಾರ್ಯಕ್ರಮ ಇದೆ. ಪ್ರತಿ ತಾಲೂಕಲ್ಲೂ ಯಾಕೆ ಸಭೆ ಮಾಡ್ತೇವೆ ಅಂದರೆ ಮತ್ತೆ ನೀವು ಮೋಸ ಹೋಗಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡು. ಈಗಾಗಲೇ ಹದಿಮೂರನೇ ಇಸ್ವಿಲಿ ನಾವು ಹೋರಾಟ ಮಾಡ್ಬೇಕಾದ್ರೆ ರಾಜ್ಯ ಕಬ್ಬು ಬೆಳೆಗಾರ ಸಂಘದಿಂದ ಸಪೋರ್ಟ್ ತಗೊಂಡು ಮಾಡಿದ್ ನಾವು. ಕುರುಬೂರು ಶಾಂತಕುಮಾರ್ ನೇತೃತ್ವದಲ್ಲಿ ಹೋರಾಟ ಶುರು ಮಾಡಿದ್ರು. ಆಗ ಮಾಡಲಿಲ್ಲ ಅಂತಂದರೆ ಇವತ್ತು ಅವ್ರು ಇಲ್ಲ ಅಂದಿದ್ರೆ ನಾವು ಈ ಒಂದು ಮಟ್ಟ ಈ ಮಟ್ಟಕ್ಕೆ ಬರೋಕ್ಕಾಗ್ತಿತ್ತ ನಾವು? ಇದೆಲ್ಲ ಹೋರಾಟಕ್ಕೆ ಬಂತು ಅಂದರೆ ಹತ್ತು ವರ್ಷದಿಂದ ಅವರು ಸಹಕಾರನೇ, ಕಬ್ಬು ಬೆಳೆಗಾರ ಸಂಘನೇ ನಮಗೆ ಜವಾಬ್ದಾರಿ ಬ ಈ ಸಪೋರ್ಟ್ ಮಾಡೋದಕ್ಕೆ. ಆ ಸರ್ಕಾರ ಆಗಿದ್ದಂಥ ಸರ್ಕಾರ ಸಿ ಐ ಡಿ ತನಿಖೆ ಮಾಡ್ತು, ಎಲ್ಲ ಆಸ್ತಿ ಎಲ್ಲ ವಶಪಡಿಸ್ಕೊತು. ಪುನಃ ಈಗ ಬಂದಂಥ ಸರ್ಕಾರ ಪುನಃ I M A ಹಗರಣದ ಒಂದು ಏನು ಅಧಿಕಾರಿ ಇಟ್ಟಿದ್ದಾರೆ, ವಿಶೇಷ ಪ್ರಾಧಿಕಾರ ಅಂತ ಬೆಂಗಳೂರಿನಲ್ಲಿ ಕಚೇರಿ ಮಾಡಿದ್ದಾರೆ. ಆ ಒಂದು ಇಲಾಖೆಗೆ ವರ್ಗಾವಣೆ ಮಾಡಿದ್ರು ನಮ್ಮ ಕೇಸ್ನ.
ಮೈಸೂರಲ್ಲೂ ಕೂಡ ಜಡ್ಡಿ ಹಿಡಿದು ಕೂತಿತ್ತು. ಡಿ ಸಿ ರೋಹಿಣಿ ಸಿಂಧೀರವರು ಇದ್ದಾಗ, ಸಿಕ್ಕಾ ಅವರು ಇದ್ದಾಗ ಎಷ್ಟೆಷ್ಟು ಸಲ ಹೋಗಿ ಸ್ಟ್ರೈಕ್ ಮಾಡಿದ್ವಿ ನಾವು. ಎಲ್ಲ ಕಬ್ಬು ಬೆಳೆಗಾರ ಸಂಘದವರ ಸಪೋರ್ಟಿಂದಲೇ ಮಾಡಿದ್ದು. ಅದಕ್ಕೆ ಯಾವಾಗಲೂ ಕೂಡ ನಾವು ಇದನ್ನು ಮರಿಬಾರ್ದು. ನಾವು ನಡ್ಕೊಂಬಂದಂಥ ದಿನ, ಹೋರಾಟದ ದಿನ ಮರಿಬಾರ್ದು. ಮುಂದಕ್ಕೂ ಕೂಡ ನಾವು ಮಾಡಬೇಕು ಅಂತಂದರೆ ನಾವೆಲ್ಲ ಶಕ್ತಿ ಹೊಂದಬೇಕು ಅಂದರೆ ಎಲ್ಲರೂ ಗುಂಪಾಗಿ ಒಗ್ಗಟ್ಟಾಗಿ ಹೋದ್ರೆ ಮಾತ್ರ. ಇಲ್ಲ ಅಂದರೆ ನಿಮ್ಮ ತಾಲೂಕಲ್ಲಿ ಕಮ್ಮಿ ಅಂತಂದ್ರೂ ಎಂಟರಿಂದ ಹತ್ತು ಕೋಟಿ ದುಡ್ಡು ಬರಬೇಕು. ಒಪ್ಕೋತೀರಾ? ನಿಮ್ಮ ಠೇವಣಿದಾರರಲ್ಲಿ ಹೂಡಿಕೆ ಮಾಡ್ತಿರೋದು ನೀವು ಕಮ್ಮಿ ಹೇಳ್ತಾರೆ ನಿಮಗೆ. ಇನ್ನೂ ಜಾಸ್ತಿ ಎಲ್ಲ ದಾಖಲೆಗೆಲ್ಲ ಕೆಲವ್ರು ಬಂದಿಲ್ವಲ್ಲ, ಅವರೆಲ್ಲ ಹೇಳ್ತಾ ಇರೋದು. ಅವರೆಲ್ಲ ಸೇರಿದ್ರೆ ಒಂದು ಹತ್ತೆರಡು ಕೋಟಿ ಮೇಲೆ ಆಯ್ತದೆ, ಹದಿನೈದು ಕೋಟಿ ಗಂಟೆ ಆಯ್ತದೆ. ಕಮ್ಮಿ ಅಂದರೆ ಎಂಟು ಕೋಟಿ ಮೇಲೆ ದುಡ್ಡದು ನಿಮ್ಮ ತಾಲೂಕಲ್ಲೇ. ನಿಮ್ಮ ತಾಲೂಕಲ್ಲಿ ಹೂಡಿಕೆದಾರರೇ ಕಮ್ಮಿ ಅಂದರೆ ಐದು ಸಾವಿರ ಜನ ಮೇಲವ್ರೆ. ಅವರೆಲ್ಲ ಏನು ಮಾಡ್ಬೇಕು ಮತ್ತೆ? ಅವರೆಲ್ಲ ಪಾಡೇನು? ಆಸ್ತಿ ಅದೇ ಎಲ್ಲ ಅದಪ್ಪ. ಬೇರೆಯವ್ರು ಯಾರೋ ಬಂತು ಲೂಟಿ ಮಾಡ್ಕೊಯ್ತಾರಲ್ಲ, ನಿಮ್ಮ ತಾಲೂಕಲ್ಲಿ ಬಿಟ್ಬಿಡ್ಸ್ಕೊಂಡು ಕೂತ್ಕೊಂಡ್ರೆ ಆ ಠೇವಣಿದಾರ ಹೂಡಿಕೆ ಮಾಡ್ಸಿರೋರ್ಗೆ ದುಡ್ಡು ಕೊಡಬೇಕು, ಕೊಡಿಸ್ಬೇಕು ಅನ್ನೋ ಜವಾಬ್ದಾರಿ ಇರುತ್ತಲ್ವಾ? ಇದೆಲ್ಲನೂ ಮಾಡೋಕ್ಕೋಸ್ಕರನೇ ನಿಮ್ಮ ತಾಲೂಕು ಇವತ್ತು ಬಂದಿರೋದು. ನಿನ್ನೆ ಮೊನ್ನೆ ಚಾಮರಾಜನಗರದಲ್ಲೂ ಮಾಡಿದ್ವಿ, ಮತ್ತು ಮೈಸೂರಲ್ಲೂ ಮಾಡಿದ್ವಿ, ಮತ್ತು ನಾಳಿದ್ದು ಈಗ ಪುನಃ ಭಾನುವಾರ ಹುಣಸೂರು ತಾಲೂಕಲ್ಲಿ ಮಾಡ್ತೀವಿ. ಈ ರೀತಿ ಎಲ್ಲ ತಾಲೂಕು ತಾಲೂಕು ಮಾಡ್ತಾನೆ ಮಾಡ್ತಾಯಿದ್ವಿ. ಒಂದು ಸಭೆ ಮಾಡಿ ವಿಚಾರನ ತಿಳಿಸೋಕ್ಕೋಸ್ಕರನೇ ಮಾಡ್ತಾ ಇರೋದು ಇದನ್ನ. ಇಲ್ಲ ಅಂದರೆ ಪುನಃ ಅವ ಮೋಸ ವಂಚನೆ ಮಾಡ್ತಾ ಇರ್ತಾನೆ. ಎಲ್ಲೆಲ್ಲಿ ಜಮೀನದೆ ಅಲ್ಲೆಲ್ಲ ಹೋಗಿ ಮೋಸ ಮಾಡ್ತಾವನೆ. ಈಗಲೂ ನರಸೀಪುರದಲ್ಲಂತೂ ಕೇಳ್ತಿರೋದು ಅಷ್ಟು ಕಷ್ಟ ಆಗದೆ. ಅರವತ್ನಾಲ್ಕು ಎಕರೆ ಒಂದೇ ಕಡೆ ತಲಕಾಡಲ್ಲಿ, ಅರವತ್ತು ಕುಕ್ಕೂರು ಅಂತ ಅರವತ್ನಾಲ್ಕು ಎಕರೆ ಯಾವ ಕೋನ್ ರೆಡ್ಡಿ ಅನ್ನೋನು ಮಾರೋನು, ತಮಿಳ್ನಾಡು ಆಂಧ್ರದವನಿಗೆ, ಹಾಂ ರೆಡ್ಡಿಗೆ ಮಾರೋನೆ. ಏನು ಮಾಡ್ಬೇಕು ಈಗ? ಅರವತ್ನಾಲ್ಕು ಎಕರೆಗೆ ಕಮ್ಮಿ ಅಂದರೆ ಅದು ಇಪ್ಪತ್ತೈದು ಕೋಟಿ ಮೂವತ್ತು ಕೋಟಿ ದುಡ್ಡು ಹೋಯ್ತದೆ. ಅದು ಐವತ್ತು ಲಕ್ಷ ಮೂವತ್ತು ಲಕ್ಷ ಅಂದ್ರೂ ಇಪ್ಪತ್ತೈದು ಮೂವತ್ತು ಕೋಟಿ ದುಡ್ಡು ಆಯ್ತದೆ. ಆ ಮೂವತ್ತು ಕೋಟಿ ದುಡ್ಡಿದ್ರೆ ಎಷ್ಟು ಅನುಕೂಲ ಆಯ್ತದೆ ಜನಗಳಿಗೆ, ಠೇವಣಿದಾರರಿಗೆ ಅನುಕೂಲ ಅಲ್ವಾ? ದುಡ್ಡು ಮೇಲೆ ಬಡ್ಡಿ ಕೂಡ ಸೇರಿಸ್ಕೊಡ್ಬೋದು, ಅದನ್ನು ಕೂಡ ತಡೆ ಹಿಡಿಬೇಕಲ್ವಾ? ತಡೆ ಹಿಡಿಬೇಕು ಅಂತಂದರೆ ಅಲ್ಲೂ ಕೂಡ ಸಂಘಟನೆ ಆಗ್ಬೇಕಲ್ವಾ? ನರಸೀಪುರ ತಾಲೂಕಲ್ಲೂ ಸಂಘಟನೆ ಮಾಡ್ಬೇಕು ತಾನೆ. ಎಲ್ಲನೂ ನಾನೇ ಒಬ್ಬ ಒಬ್ಬೊಬ್ಬನೇ ಓಡಾಡ್ಕೊಂಡು ಮಾಡೋಕ್ಕಂತ. ಅದಕ್ಕೆ ನಾನು ಇವತ್ತು ಬಂದಿರೋದೇನಪ್ಪ ಅಂದರೆ, ನಿಮ್ಮಲ್ಲೇ ಒಂದು ಟೀಮ್ ಮಾಡ್ತೀವಿ. ಏನು ಒಂದು ಎಂಟರಿಂದ ಹತ್ತು ಜನ ಗುಂಪು ಮಾಡ್ತೀವಿ. ಅವರು ಮಹಿಳೆಯರು ಸೇರಿ ನೀವು ಗುಂಪಲ್ಲಿ ಮಾಡಿ. ಈಗ ಯಾಕಂದರೆ ಇಲ್ಲಿ ಓಡಾಡ್ತಾ ಇದ್ರೆ ನೀವು, ಅವ್ನು ಬಂದರೆ ಅವ್ನ ಕಡೆಯವ್ರು ಯಾರೇ ಬಂದರು ಎದುರು ಭಯ ನಾನು ಹುಡುತ್ತೆ, ಏ ಇದಾರಪ್ಪ ಇಲ್ಲಿ ಅನ್ನೋ ಭಯ ಹುಡ್ಬೇಕು ಅವ್ರಿಗೆ. ಇಲ್ಲ ಅಂದ್ರೆ ಅವ್ನು ಬಂದು ಅವ್ನ ಇಷ್ಟ ಬಂದಾಗ ತಾಲೂಕು ಆಫೀಸಲ್ಲಿ ಇಲ್ಲಿ ಲಂಚ ಕೊಟ್ಬಿಟ್ಟು ಕೊಟ್ಬಿಟ್ಟು ಅಧಿಕಾರಿಗಳಿಗೆ ಮಾಡ್ಕೊಯ್ತಿರ್ತಾನೆ ಕೆಲಸನ, ಪುನಃ ಮೋಸ ಮಾಡ್ತಿರ್ತಾನೆ. ನೀವು ಗುಂಪಾಗಿದ್ದರೆ ಯಾರು ಕೂಡ ಏನು ಮಾಡೋಕ್ಕಾಗಲ್ಲ ವಿಚಾರ. ಆವಾಗ ನಮ್ಗೆ ಠೇವಣಿದಾರರಿಗೆ ಹಣ ಸಿಗುತ್ತೆ. ಇದಿಷ್ಟೇ ಅಲ್ಲ, ಇನ್ನೂ ಆರ್ ಟಿ ಸಿ ತೆಗಿತಾರೆ. ಎಲ್ಲ ತೆಗಿಬೇಕು, ಪ್ರಿಂಟ್ ತೆಗಿಬೇಕಲ್ಲ, ಪ್ರಿಂಟ್ ತೆಗೆಯೋದು ಲೇಟ್ ಆಯ್ತಾ ಇದೆ. ಇನ್ನೂ ಸರ್ವರ್ ಸಿಕ್ಕಿದ್ರೆ ಅದು ಬೇಗ ತೆಗೆದು ಕೊಡ್ತೀವಿ ಅಂತ ಹೇಳಿದ್ರೆ ಇನ್ನೂ ಒಂದು ನೂರು ಇನ್ನೂರೇನೋ ಆರ್ ಟಿ ಸಿ ತೆಗಿಬೇಕು. ಇದಿಷ್ಟು ಹಿಂಗಿದೆ. ಇದೆಲ್ಲನೂ ಮಾಡೋರು ಯಾರು? ನಾವು ಮಾಡಬೇಕು. ಹುಡುಕಿದಾರು ಯಾರು ಹುಡುಕೆ ಮಾಡಿಸಿರ್ತೀವಿ, ನಮ್ಮ ಜವಾಬ್ದಾರಿಗಳಿದು. ಇದೆಲ್ಲ ಮಾಡಿದ್ರೆ ಖಂಡಿತ ನಂಜನಗೂಡು ತಾಲೂಕಲ್ಲಿ ನಿಮಗೂ ಕೂಡ ಒಂದು ಗೌರವ ಇರುತ್ತೆ ಎಲ್ಲೇ ಹೋದ್ರು. ನಾನು ಅದೇ ಮೊನ್ನೆ ತಹಸೀಲ್ದಾರ್ಗೆ ಹೇಳಿದೆ, ನೀವು ಈ ಥರ ಮಾಡ್ತಾಯಿದ್ರೆ ಸಮಸ್ಯೆ ಆಗ್ಬಿಡುತ್ತೆ ಅಂತ. ನನಗಾದ್ರು ಪದೇ ಪದೇ ಹಿಂಗೆ ಮಾಡಿದ್ರೆ ನೀವು ಸಮಸ್ಯೆ ಆಯ್ತು ಅಂತ. ಅದಕ್ಕೆ ನಾನು ಹೇಳಿದೆ, ನಾನು ಪದೇ ಪದೇ ಬರಲ್ಲ ಸ್ವಾಮಿ, ನಮ್ಮ ಇಲ್ಲಿ ಏನು ಠೇವಣಿದಾರೆ ಅವ್ರು ಐದು ಸಾವಿರ ಜನ, ಅವ್ರನ್ನ ಕರ್ಕೊಂಬಂದು ಕುಂಚ್ಬಿಡ್ತೀನಿ, ಅವ್ರು ದುಡ್ಡು ಕೊಟ್ಬಿಡಿ, ನಾವು ಹೋಯ್ತೀನಿ ನಾನು ಅಂತ ಅಂದೆ ನಾನು. ಹಿಂಗೆ ಈ ಥರ ಇರ್ತಾರೆ ಅಧಿಕಾರಿಗಳು, ಲೇಜಾಗಿ ಮಾತಾಡ್ತಾರೆ. ನೀವು ಕಟ್ಸುವಾಗ ಜ್ಞಾನ ಐತಿಲ್ವಾ ಅಂತಾರೆ.
ಇದು ಎಲ್ಲ ನೀವು ಅರ್ಥ ಮಾಡ್ಕೋಬೇಕು. ನಮ್ಮ ಅಂತಾರೆ ಇಲ್ಲ ಅಂತಲ್ಲ, ಹಿಂಗೆ ಮಾಡಿ. ಮತ್ತೆ ಈಗ ಈಗಲೂ ನಡೀತದೆ ಮೈಸೂರಲ್ಲಿ, ಇನ್ನೂ ಕೋಟಿ ಕೋಟಿ ದುಡ್ಡು ಲೂಟಿ ಹೊಡಿ ಲೂಟಿ ಹೊಡೆದಾರಲ್ಲ ಆನ್ಲೈನ್ ಕಳಿಸಿ ಕಳಿಸಿ ಹೋಗಿ ಹಿಡ್ಕೊಬರಿ, ಮತ್ತೆ ಹಿಡ್ಕೊಂಡು ನಿಮ್ ತಾಕತ್ತಿದ್ದ. ಈಗ ಅಕ್ಕವನಂದು
ಓಪನ್ ಮಾರ್ಕೆಟ್ ಬಿಡಕ್ಕಲ್ವ ಸರ್ ಅದ?
ಸರ್, ಪೇಪರಲ್ಲಿ ಒಂದು ಪಾಂಪ್ಲೆಟ್ಸ್ ಹಾಕ್ಬಿಡಿ ಸರ್, ಪಾಂಪ್ಲೆಟ್ ಪ್ರಿಂಟ್ ಮಾಡಿಸ್ಬಿಟ್ಟು ಪೇಪರ್ ಒಳಗೆ ಒಂದೊಂದು ಹಾಕ್ಬಿಟ್ಟು.
ತಾಲೂಕಿನ ಗ್ರೀನ್ ಬರ್ಡ್ಸ್ ಕಾರ್ಯಕರ್ತರ ಹಾಗೂ ಠೇವಣಿದಾರರ ರಕ್ಷಣಾ ಸಮಿತಿಯಿಂದ ಸಭೆ ಮಾಡ್ತಾ ಇದ್ವಿ. ಯಾಕೆ ಅಂತಂದರೆ ಈಗಾಗಲೇ ಸುಮಾರು ಕಳೆದ ಹತ್ತು ವರ್ಷಗಳ ಹಿಂದೆ ಎರಡು ಸಾವಿರದ ಹದಿಮೂರನಲ್ಲಿ ಆ green birds agro farm limited ಎಂಬ ಕಂಪ್ನಿ ವಂಚನೆ ಮಾಡಿತ್ತು. ರಾಜ್ಯಾದ್ಯಂತ ಎರಡು ಲಕ್ಷಕ್ಕೂ ಹೆಚ್ಚು ಠೇವಣಿದಾರರಿದ್ದಾರೆ. ಇಲ್ಲೂ ಕೂಡ ನಂಜನಗೂಡು ತಾಲೂಕಲ್ಲೂ ಕೂಡ ಠೇವಣಿದಾರರಿದ್ದಾರೆ. ಮತ್ತು ಇದೇ ಈಗ ತಾನೇ ನಾವು ಹತ್ತು ವರ್ಷದ ಹೋರಾಟದ ಫಲವಾಗಿ ಸುಮಾರು ಎರಡು ಸಾವಿರದ ಹದಿಮೂರರಲ್ಲಿ ರಾಜ್ಯ ರೈತ ಸಂಘಟನಾ ಒಕ್ಕೂಟದ ರಾಜ್ಯಾಧ್ಯಕ್ಷರಾದಂಥ ಕುರುಬೂರು ಶಾಂತಕುಮಾರ್ ಅವರ ನೇತೃತ್ವದಲ್ಲಿ ನಾವು ಈ ಒಂದು ಹೋರಾಟ ಪ್ರಾರಂಭ ಮಾಡಿದ್ವಿ ಕಂಪ್ನಿ ಮುಚ್ಚಿದ ಮೇಲೆ. ಅದಕ್ಕೆ ಸರ್ಕಾರ ಎಚ್ಚೆತ್ಕೊಂಡು, ನಮ್ಮ ಹೋರಾಟಕ್ಕೆ ಎಚ್ಚೆತ್ಕೊಂಡು ಸಿ ಐ ಡಿ ತನಿಖೆ ಮಾಡಿ ಏನು ಇಲ್ಲಿ ಇದ್ದಂಥ ರಾಜ್ಯಾದ್ಯಂತ ಇದ್ದಂಥ ಆಸ್ತಿಗಳನ್ನ ಏನು ವಶಪಡಿಸ್ಕೊಂಡು ಅದನ್ನ ಹರಾಜು ಪ್ರಕ್ರಿಯೆಗೆ ಶುರು ಮಾಡಿದ್ದಾರೆ. ಅಂದರೆ ಮೊದಲನೇ ಪ್ರಪ್ರಥಮ ಈ ನಮ್ಮ ಹತ್ತು ವರ್ಷದ ಹೋರಾಟದಲ್ಲಿ ಪ ಹೋರಾಟದ ಫಲವಾಗಿ ಪ್ರಪ್ರಥಮವಾಗಿ ನಂಜನಗೂಡು ತಾಲೂಕಿನಲ್ಲೇ ಆ ಬೈ ಇದು ಏನು ಆನ್ಲೈನ್ ಅರ್ಜಿನ ಹಾಕಿ ಹರಾಜು ಪ್ರ ಈ ಹರಾಜು ಪ್ರಕ್ರಿಯೆ ಪ್ರಾರಂಭ ಮಾಡಿದ್ದಾರೆ. ಉದಾಹರಣೆಗೆ ನಂಜನಗೂಡು ತಾಲೂಕು ದೊಡ್ಡಕೋಲಂದಲ್ಲಿ ಮತ್ತು ಜೊತೆಗೆ ಹುಲ್ಲಳ್ಳಿ ಹೋಬಳಿ ಮಾದಾಪುರ, ಮಾದಾಪುರದಲ್ಲಿ ಒಂಬತ್ತು ಎಕರೆ ಮೂವತ್ತೇಳು ಕುಂಟೆ ತೆಂಗಿನ ತೋಟ, ಮತ್ತು ದೊಡ್ಡಕೋಲಂದಲ್ಲಿ ಐದು ಎಕರೆ ತೆಂಗಿನ ತೋಟ, ಅದಲ್ಲದಂತೆ ಬೇರೆ ಹತ್ತು ಎಕರೆ ಗೆದ್ದಲು ಭೂಮಿ, ಇದಿಷ್ಟನ್ನು ಕೂಡ ಒಟ್ಟು ಇಪ್ಪತ್ತಾರು ಎಕರೆಯಷ್ಟು ಜಮೀನು ಇಲ್ಲಿ ಈ ಹರಾಜು ಪ್ರಕ್ರಿಯೆಗೆ ಬಿಟ್ಟಿದ್ದಾರೆ. ಈ ನಾಳೆಗೆ ಕೊನೆ ದಿನಾಂಕ ಹತ್ತನೇ ತಾರೀಕು ಕೊನೆ ದಿನಾಂಕ ಆದ್ದರಿಂದ ಈಗಾಗಲೇ ನೂರಾರು ಜನ ಸಂಖ್ಯೆಯಲ್ಲಿ ಆನ್ಲೈನಲ್ಲಿ ಅರ್ಜಿ ಹಾಕೊಂಡಿದ್ದಾರೆ. ಇಲ್ಲೂ ಕೂಡ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಚಾರ ಮಾಡಿ ಆನ್ಲೈನಲ್ಲಿ ಅರ್ಜಿ ಹಾಕಬೇಕು. ಜಾಸ್ತಿ ಹೆಚ್ಚು ಹೆಚ್ಚು ಬೆಲೆಗೆ ಹೋದರೆ ಠೇವಣಿದಾರರಿಗೆ ಅನುಕೂಲ ಆಗುತ್ತೆ ಅನ್ನೋ ಒಂದು ನಿಟ್ಟಿನಲ್ಲಿ ಈ ನಮ್ಮ ಏನು ಗ್ರೀನ್ ಬರ್ಡ್ಸ್ ಕಾರ್ಯಕರ್ತರಿದ್ದರು ನಂಜನಗೂಡು ತಾಲೂಕಲ್ಲಿ ಅವರೆಲ್ಲರಿಗೂ ಜಾಗೃತಿ ಮೂಡಿಸೋಂಥ ಕೆಲಸ ಮಾಡ್ತಾಯಿದ್ವಿ. ನಿನ್ನೆ ಮೊನ್ನೆ ಚಾಮರಾಜನಗರ ಮಾಡಿದ್ವಿ, ಆಚೆ ಮೊನ್ನೆ ಮೈಸೂರಿನಲ್ಲಿ ಮಾಡಿದ್ವಿ, ಮುಂದೆ ಭಾನುವಾರ ಹುಣಸೂರು ತಾಲೂಕಲ್ಲಿ ಮಾಡ್ತಾಯಿದ್ವಿ. ಇದೇ ರೀತಿ ಎಲ್ಲ ತಾಲೂಕು ಮಟ್ಟದಲ್ಲೂ ಕೂಡ ಗ್ರೀನ್ ಬರ್ಡ್ಸ್ ಕಾರ್ಯಕರ್ತರಿಗೆ ಧೈರ್ಯ ತುಂಬುವಂಥ ಕೆಲಸ ಮತ್ತು ನಮ್ಮ ಹೋರಾಟದಿಂದ ಬಂದಂಥ ಫಲ ಏನಪ್ಪ ಅನ್ನೋದನ್ನ ತಿಳಿಸ್ತಾ, ಜೊತೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ರೆ ಠೇವಣಿದಾರರಿಗೆ ಹಣ ಹೆಚ್ಚು ಸಿಕ್ಕುತ್ತೆ ಅನ್ನೋ ಉದ್ದೇಶ ಇಟ್ಕೊಂಡು ಮಾಡ್ತಾಯಿದ್ವಿ. ನಾನು ಈಗ ಮತ್ತೊಮ್ಮೆ ನಿಮ್ಮ ವಾಹಿನಿ ಮೂಲಕ ಮನವಿ ಮಾಡ್ಕೊತಾ ಇದ್ದೀನಿ. ನಂಜನಗೂಡು ತಾಲೂಕಲ್ಲಿ ಇರೋಂಥ ತೆಂಗಿನ ತೋಟ ಒಳ್ಳೆಯ ಸಮೃದ್ಧಿಯಾಗಿದೆ, ಸಂಪತ್ತು ಭರಿತವಾಗಿದೆ, ಎರಡು ಪಂಪ್ಸೆಟ್ಟು ಕೂಡ ಇದೆ, ಮನೆಗಳಿದೆ, ತೋಟ ಚೆನ್ನಾಗಿರೋದ್ರಿಂದ ದಯವಿಟ್ಟು ಹೆಚ್ಚು ಹೆಚ್ಚಿನ ಸಂಖ್ಯೆಯಲ್ಲಿ ಅರ್ಜಿ ಹಾಕಿ, ಆನ್ಲೈನಲ್ಲಿ ಅರ್ಜಿ ಹಾಕಿ, ಆನ್ಲೈನಲ್ಲಿ ನೀವು ಇ ಎಮ್ ಡಿ ಅಮೌಂಟ್ ಕಟ್ಟಿ ಆ ಬಹಿರಂಗ ಈ ಬಹಿರಂಗ ಹರಾಜನ್ನು ಹನ್ನೆರಡನೇ ತಾರೀಕು ಇರುತ್ತೆ ಹರಾಜು, ಅದನ್ನು ಬಾಲ್ ಪಾಲ್ಗೊಳ್ಬೇಕು ಅಂತ ನಾನು ಮನವಿ ಮಾಡ್ಕೊತಾ ಇದ್ದೀನಿ. ಯಾಕೆ ಅಂತಂದರೆ ಇದನ್ನು ಕೂಡ ಇದರಲ್ಲಿ ಯಾವುದೇ ರೀತಿ ಮೋಸ ಇರಲ್ಲ. ನೀವು ಬಹಿರಂಗ ಹರಾಜು ಅಂದರೆ ಬೇರೆ ಬೇರೆ ಥರ ಮಾಡಿದ್ರೆ ಬೇರೆ ಬೇರೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಮಾಡ್ತಾರೆ. ಇದರಲ್ಲಿ ಯಾವುದೇ ರೀತಿ ಮೋಸ ಮಾಡೋಕ್ಕಾಗಲ್ಲ. ಇ ಎಮ್ ಡಿ ಅಮೌಂಟು ಏನು ಕಟ್ಟಿರ್ತಾರೆ ಅದೇನಾದ್ರು ಆಗಲಿಲ್ಲ ಅಂತಂದರೆ ಇ ಎಮ್ ಡಿ ಅಮೌಂಟು ಕೂಡ ವಾಪಸ್ ಬರೋಂಥ ಸಂದ ಇದಿರೋದ್ರಿಂದ ಏನು ಯಾವ ಯಾವುದೇ ಇವರು ಕೂಡ ಏನು ಜಮೀನು ಕೊಳ್ಳೋಂಥವ್ರು ಕೂಡ ಭಯ ಪಡೋಂಥದ್ದಿಲ್ಲ. ಎಲ್ಲರೂ ಕೂಡ ಮುಕ್ತವಾಗಿ ಮಾಡ್ತಾ ಇರೋದ್ರಿಂದ ದಯವಿಟ್ಟು ಈ ನಂಜನಗೂಡು ತಾಲೂಕಿನ ಏನು ರಿಯಲ್ ಎಸ್ಟೇಟ್ ಮಾಡೋರು ಇರ್ಬೋದು, ಉದ್ಯಮಿಗಳಿರ್ಬೋದು, ಯಾರು ಇದ್ದಾರೆ ಮುಖ್ಯ ರಸ್ತೆಯಲ್ಲಿರೋದ್ರಿಂದ ನಂಜನಗೂಡು ಟು ಚಾಮರಾಜನಗರ ಮುಖ್ಯ ರಸ್ತೆಯಲ್ಲಿದೆ ಇದು, ಯಾವುದೋ ದೊಡ್ಡ ಕೊಳಂದಲ್ಲಿರೋಂಥ ತೋಟ. ಅದರಿಂದ ಅದನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತ ಈ ವಾಹಿನಿ ಮೂಲಕ ನಾನು ಮನವಿ ಮಾಡ್ಕೊತಾ ಇದ್ದೀನಿ.
ನಿಮ್ಮ ಹೆಸರು?
ನಾನು ಬಡರಪುರ ನಾಗರಾಜ್ ಅಂತ, ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಗ್ರೀನ್ ಬರ್ಡ್ಸ್ ಕಾರ್ಯಕರ್ತರು ಹಾಗೂ ಠೇವಣಿದಾರರ ರಕ್ಷಣಾ ಸಮಿತಿ.